ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೂ ಕೂಡ ಗೊತ್ತಿದೆ, ಈಗ ಒಂದು ಮೂರ್ನಾಲ್ಕು ದಿವಸದ ಹಿಂದೆ ಬಸ್ ಟಿಕೆಟ್ ದರನ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಈ ಬಸ್ ಟಿಕೆಟ್ ದರ ಹೆಚ್ಚಳ ಬೆನ್ನಲ್ಲೇ B M T C ಅವರು ಒಂದು ಶಾಕಿಂಗ್ ನ್ಯೂಸ್ನ ತಂದಿದ್ದಾರೆ. ಅದು ಇವತ್ತಿನಿಂದಲೇ ಜಾರಿ ಅಂತ ಕೂಡ ಹೇಳಿದ್ದಾರೆ. ಹಾಗಾದರೆ ಏನದು ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಮುಖ್ಯವಾಗಿ ಹದಿನಾರನೇ ಕಂತಿನ ಹಣ, Gruhalakshmi ಹದಿನಾರನೇ ಕಂತಿನ ಹಣ ಯಾವತ್ತಿಂದ ನಿಮ್ಮ ಖಾತೆಗಳಿಗೆ ಬರುತ್ತೆ, ಹಾಗೆ ಪೆಂಡಿಂಗ್ ಅಮೌಂಟ್ ಇರೋರಿಗೆ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇದ್ರ ಬಗ್ಗೆ ಕ್ಲಾರಿಟಿನ ಕೊಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡ್ದಲೇ ಬಿಗಿನಿಂಗಿಂದ ಎಂಡ್ವರೆಗೂ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಅವಾಗ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಶನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ ಎಲ್ಲ ನೋಡ್ಬೋದು. ಹಾಗೆ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಇನ್ನೂ ಕೂಡ ಮೋಟಿವೇಶನ್ ಸಿಗತ್ತೆ. ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಸ್ನ ಮಾಡುವಂಥ ಪ್ರಯತ್ನ ಮಾಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು. ಅಲ್ಲೂ ಕೂಡ lifestyle videos, cooking videos, mini vlogs ಪ್ರತಿಯೊಂದು ಕೂಡ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಅಲ್ಲ ಅಲ್ಲಿ ಕೂಡ ಚೆಕ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. ಹಾಗೆ ನೀವು ನನ್ನ ಯೂಟ್ಯೂಬ್ ಶಾರ್ಟ್ಸಲ್ಲಿ ಡೈಲಿ ನ್ಯೂಸ್ ಅಪ್ಡೇಟ್ ಕೂಡ ನೋಡ್ಬೋದು, ಅದನ್ನ ಕೂಡ ಚೆಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತಾಡ್ತೀನಿ, ಆಮೇಲೆ ಬಿ ಎಂ ಟಿ ಸಿದು ಏನಪ್ಪ ಹೊಸ ರೂಲ್ಸ್ ಅನ್ನೋದನ್ನ ಕೂಡ ತಿಳಿಸ್ತೀನಿ. ಈಗ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಆಲ್ಮೋಸ್ಟ್ ಒಂದು ಹದಿನೈದು ದಿವಸದಿಂದ ಎಲ್ಲ ಮಹಿಳೆಯರು ಕೂಡ ಕಾಯ್ತಾ ಇದ್ದೀರಾ. ಬಟ್ ಇದ್ರ ಬಗ್ಗೆ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಏನಪ್ಪ ಅಂತಂದ್ರೆ, ನಾ ಅವ್ರು ಹೇಳಿರೋ ಪ್ರಕಾರ ಹದಿನಾರನೇ ಕಂತಿನ ಗೃಹಲಕ್ಷ್ಮಿ ಹಣ ಆಲ್ರೆಡಿ ರಿಲೀಸ್ ಮಾಡಿದಾರಂತೆ. ಬಟ್ ಅದು ನಿಮ್ಮ ಖಾತೆಗಳಿಗೆ ಬರೋದು ಸ್ವಲ್ಪ ತಡ ಆಗ್ತದೆ. ಹಾಗಾಗಿ ಇದೇ ಜನವರಿ ಹತ್ತನೇ ತಾರೀಕೊಳಗೆ ನಿಮ್ಮ ಖಾತೆಗೆ ಬರುತ್ತೆ ಅಂತ ಹೇಳಿದ್ದಾರೆ. ಇವಾಗಲೇ ಒಂಬತ್ತನೇ ತಾರೀಕು ಇವತ್ತು, ಇನ್ನು ಹತ್ತನೇ ತಾರೀಕಂದ್ರೆ ನಾಳೆ. ನಿಜವಾಗ್ಲೂ ಅವ್ರು ಹೇಳ್ದಂಗೆ ಬರುತ್ತೋ ಇಲ್ಲೋ ಅಂತ ಗೊತ್ತಿಲ್ಲ, ಬಟ್ ಅವ್ರು ಹೇಳಿರೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹತ್ತನೇ ತಾರೀಕೊಳಗೆ ಖಾತೆಗೆ ಬರುತ್ತೆ, ನಾವು ಆಲ್ರೆಡಿ ರಿಲೀಸ್ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ. ಅಲ್ಲಿ ಹತ್ತನೇ ತಾರೀಕೊಳಗೆ ಬಂದಿಲ್ಲ ಅಂದರೆ ಹದಿನೈದನೇ ತಾರೀಕೊಳಗಂತೂ ಕನ್ಫರ್ಮು ಪ್ರತಿಯೊಬ್ಬರಿಗೂ ಕೂಡ ಹದಿನಾರನೇ ಕಂತಿನ ಹಣ ನಿಮ್ಮೆಲ್ಲರ ಖಾತೆಗೆ ಬರುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಹಾಗೆ ಅಂದರೆ ಅವರು ಖಾತೆಗಳಿಗೆ ಹಾಕಿದ ತಕ್ಷಣ ಎಲ್ರಿಗೂ ಒಂದೇ ದಿವಸ ಬರಲ್ಲ, ನಿಮಗೂ ಕೂಡ ಗೊತ್ತಿರುತ್ತೆ. ಒಬ್ಬರಿಗೆ ಫಸ್ಟ್ ಡೇನೇ ಬಂದಿರುತ್ತೆ, ಕೆಲವೊಬ್ಬರಿಗೆ ಒಂದು ವಾರ ಆದಮೇಲೆ ಬರುತ್ತೆ, ಕೆಲವೊಬ್ಬರಿಗೆ ಒಂದು ಹದಿನೈದು ದಿವಸ ಆದಮೇಲೆ ಬರುತ್ತೆ, ಹೇಳೋಕ್ಕಾಗಲ್ಲ. ಹಾಗಾಗಿ ಜನವರಿ ತಿಂಗಳು ಪೂರ್ತಿಯಾಗಿ ಅವ್ರು ಟೈಮ್ ತೊಗೊಂಡಿದ್ದಾರೆ. ಇನ್ನು ಪೆಂಡಿಂಗ್ ಹಣ ಇರೋರು ವೆಯ್ಟ್ ಮಾಡ್ತಿರ್ತೀರ ನಮಗೆ ಯಾವಾಗ ಬರುತ್ತೆ ಅಂತ. ಅಂದರೆ ಕೆಲವೊಬ್ರು ಹದಿನಾಲ್ಕು ಹದಿನೈದನೇ ಕಂತಿಂದು, ಜಾಸ್ತಿ ಜನದ್ದು ಹದಿನೈದನೇ ಕಂತಿಂದೇ ಬಾಕಿ ಇರೋದು, ಅವ್ರಿಗೂ ಕೂಡ ಇದೇ ತಿಂಗಳಲ್ಲಿ ಆ ಹಣ ಕೂಡ ನಾವು ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಸಪೋಸ್ ನಿಮ್ದು ಹದಿನೈದನೇ ಕಂತಿನ ಹಣ ಬಂದಿಲ್ಲ ಅಂದರೆ ಮೊದಲನೇದಾಗಿ ಫಸ್ಟು ನಿಮಗೆ ಹದಿನೈದನೇ ಕಂತಿನ ಹಣ ಬರುತ್ತೆ, ಆಮೇಲೆ ಎರಡು ಮೂರು ದಿನ ಬಿಟ್ಟು ಅಥವಾ ಒಂದು ವಾರ ಬಿಟ್ಟು ನಿಮಗೆ ಹದಿನಾರನೇ ಕಂತಿನ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಈ ಜನವರಿ ತಿಂಗಳಲ್ಲಿ ಹದಿನಾರನೇ ಕಂತಿನ ಹಣ, ಹಾಗೆ ಯಾರಿಗೆಲ್ಲ ಪೆಂಡಿಂಗ್ ಅಮೌಂಟ್ ಇರುತ್ತೆ, ಎರಡು ತಿಂಗಳದ್ದು ಇದ್ರೆ ಎರಡು ತಿಂಗಳದ್ದು, ಇಲ್ಲ ಹದಿನಾರನೇ ಕಂತಿನ ಹಣ ಒಂದೇ ಇದ್ದರೆ ಅದೊಂದು ಹಣ ಬಂದೇ ಬರುತ್ತೆ. ಸೊ ತಲೆ ಕೆಡಿಸ್ಕೋಬೇಡಿ, ಆಲ್ರೆಡಿ ರಿಲೀಸ್ ಮಾಡಿದಾರಂತೆ.
ನಾಳೆ ಒಳಗೆ ಇಲ್ಲ ಹದಿನೈದನೇ ತಾರೀಕೊಳಗೆ ಪ್ರತಿಯೊಬ್ಬರಿಗೂ ಕೂಡ ಬಂದೇ ಬರುತ್ತೆ. ನಿಮಗೆ ಎಷ್ಟು ತಿಂಗಳು ಹಣ ಗೃಹಲಕ್ಷ್ಮಿದು ಬಾಕಿ ಇದೆ ಅಂತ ತಿಳಿಸಿ. ಹದಿನಾರನೇ ಕಂತಿಂದ ಒಂದೇನಾ ಅಥವಾ ಹದಿನಾಲ್ಕು ಹದಿನೈದು ಎರಡೂ ಬಾಕಿ ಇದೆಯಾ? ನೀವು ಕಮೆಂಟ್ ಮಾಡಿ, ನೀವು ಯಾವ ಜಿಲ್ಲೆಯವರು ಅಂತ ಕೂಡ ಮೆನ್ಷನ್ ಮಾಡಿ, ಅವಾಗ ಬೇರೆಯವ್ರಿಗೂ ಕೂಡ ಗೊತ್ತಾಗತ್ತೆ. ಇನ್ನು ಎರಡನೇದು B M T C ಅವರು ಕೂಡ ಒಂದು ಶಾಕಿಂಗ್ ಹೇಳಿಕೆನ ಕೊಟ್ಟಿದ್ದಾರೆ ಅಂತ ನಿಮ್ಗೆ ತಿಳಿಸ್ದೆ. ಏನಪ್ಪಾ ಅಂದರೆ, ಇವಾಗ ಆಲ್ರೆಡಿ ಹದಿನೈದು ಪರ್ಸೆಂಟ್ ಬಸ್ ಟಿಕೆಟ್ನ ಜಾಸ್ತಿ ಮಾಡಿದ್ದಾರೆ. ಅದರ ಬೆನ್ನಲ್ಲೇ ಇವಾಗ ಬಸ್ ಪಾಸ್ ದರ ಕೂಡ ಏರಿಕೆ ಮಾಡಿದ್ದಾರೆ. ಹೌದು, ಇದೆಲ್ಲದ್ರೂ ಹೊರೆ ಖಂಡಿತವಾಗ್ಲೂ ಜನಗಳ ಮೇಲೇನೆ ಬೀಳುತ್ತೆ. ಈಗ ಬಸ್ ಟಿಕೆಟ್ ದರ ಜಾಸ್ತಿ ಆಗಿದೆ ಅಂದ್ಬಿಟ್ಟು ಇವಾಗ ಬಸ್ ದರ ಪಾಸ್ದು ಕೂಡ ಜಾಸ್ತಿ ಮಾಡಿದ್ದಾರೆ. ಹೌದು, ಇವತ್ತಿಂದಲೇ ಜಾರಿ ಮಾಡಬೇಕು ಅಂತ ಆದೇಶ ಕೂಡ ಹೊರಡಿಸಿದ್ದಾರೆ. ಯಾವ್ಯಾವ ಬಸ್ ಪಾಸ್ ಎಷ್ಟೆಷ್ಟು ಜಾಸ್ತಿ ಆಗಿದೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಡೈಲಿ ಪಾಸ್, ಅಂದರೆ ಅಲ್ಲಿ ಡೈಲಿ ಓಡಾಡೋರಿಗೆ ಸ್ವಲ್ಪ ಕಮ್ಮಿ ಆಗಲಿ ಅಂದ್ಬಿಟ್ಟು ಡೈಲಿ ಪಾಸ್ ತಗೋತಾರಲ್ಲ, ಅದು ಮುಂಚೆ ಎಪ್ಪತ್ತು ರೂಪಾಯಿ ಇತ್ತು, ಇವಾಗ ಅಂದರೆ ಇವತ್ತಿಂದ ಎಂಬತ್ತು ರೂಪಾಯಿ ಮಾಡಿದ್ದಾರೆ. ನೆಕ್ಸ್ಟು ವಾರದ ಪಾಸ್, ಅಂದರೆ ವಾರಕ್ಕೆ ಪ್ರತಿ ವಾರ ತಗೋತಿರ್ತಾರಲ್ಲ ಬಸ್ ಪಾಸ್, ಅದು ಮುನ್ನೂರು ರೂಪಾಯಿ ಇತ್ತು ಇಷ್ಟು ದಿನ, ಇವತ್ತಿಂದ ಮುನ್ನೂರ ಐವತ್ತನ್ನ ಮಾಡಿದ್ದಾರೆ. ಹಾಗೆ ಇಯರ್ಲಿ ಪಾಸ್ ತಗೊಳ್ತಾರಲ್ಲ ಅವ್ರಿಗೆ ಮೊದಲು ಸಾವಿರದ ಐವತ್ತು ರೂಪಾಯಿ ಇತ್ತು, ಈಗ ಸಾವಿರದ ಇನ್ನೂರು ಮಾಡಿದ್ದಾರೆ. ಹೌದು, ಇವತ್ತಿಂದಲೇ ಜಾರಿಯಂತೆ. ಇದೇ ಥರ ಜಾಸ್ತಿ ಆಗ್ತಾ ಇದ್ರೆ ನಿಜವಾಗ್ಲೂ ಜನಗಳಿಗೆ ತುಂಬಾನೇ ಹೊರೆ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಮಹಿಳೆಯರೇ ಹೇಳ್ತಾ ಇದ್ದಾರೆ, ನಮಗೆ ಯಾವ ಗ್ಯಾರಂಟಿ ಯೋಜನೆಗಳು ಬೇಡ, ಅದರಲ್ಲೂ ಕೂಡ ಈ ಶಕ್ತಿ ಯೋಜನೆ ಕ್ಯಾನ್ಸಲ್ ಮಾಡಿಬಿಡಿ, ನಮಗೂ ಕೂಡ ಆ ಫ್ರೀ ಬಸ್ ಎಲ್ಲ ಬೇಡ, ಫಸ್ಟ್ ಟಿಕೆಟ್ ದರನ ಕಡಿಮೆ ಮಾಡಿ, ನಮಗೆ ಯಾವ ಯೋಜನೆದು ಕೂಡ ಬೇಡ, ನಾವು ಕೂಡ ದುಡ್ಡು ಕೊಟ್ಟೆ ಓಡಾಡ್ತೀವಿ, ನೀವು ಈ ಥರ ಜಾಸ್ತಿ ಮಾಡಿದ್ರೆ ಎಲ್ಲರಿಗೂ ಈಗ ಮಹಿಳೆಯರಿಗೆ ಫ್ರೀ ಬಸ್ ಅಂದ ತಕ್ಷಣ ಈಗ ಮನೇಲಿ ಗಂಡಸರು ಕೂಡ ಇರ್ತಾರೆ, ಈಗ ಎಲ್ಲಾರ ಹೋಗ್ಬೇಕಂದ್ರೆ ಈಗ ಅವ್ರಿಗೂ ಇವಾಗ ನಮಗೆ ಫ್ರೀ ಬಸ್ ಅಂತ ಕೊಟ್ಬಿಟ್ಟು ಅವರಿಗೆ ಜಾಸ್ತಿ ಮಾಡಿದ್ರೆ ನಮ್ಮದು ಕೂಡ ಅವರೇ ಕೊಟ್ಟಂಗೆ ಆಗತ್ತಲ್ವ. ಸೊ ಹಾಗಾಗಿ ನಮಗೆ ಈ ಗ್ಯಾರಂಟಿ ಯೋಜನೆಗಳೇ ಬೇಡ, ಎಲ್ಲ ಕ್ಯಾನ್ಸಲ್ ಮಾಡಿಬಿಡಿ, ಅದರಲ್ಲೂ ಈ ಶಕ್ತಿ ಯೋಜನೆ ಕ್ಯಾನ್ಸಲ್ ಮಾಡಿ ಅಂತ ಎಸ್ಪೆಷಲಿ ಮಹಿಳೆಯರಿಗೇನೆ ಸರ್ಕಾರಕ್ಕೆ ಆಕ್ರೋಶನ ವ್ಯಕ್ತಪಡಿಸ್ತಿದ್ದಾರೆ. ಅದರಲ್ಲೂ ಕೂಡ ಆಟೋ ಡ್ರೈವರ್ ಸರ್ಕಾರಕ್ಕೆ ತುಂಬಾನೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಇವಾಗ ಫ್ರೀ ಬಸ್ ಬಂದಾಗಿಂದ ನಮಗೆ ತುಂಬಾನೇ ಹೊಡೆತ ಬಂದಿದೆ, ಯಾಕಂದ್ರೆ ಇವಾಗ ಫ್ರೀ ಬಸ್ ಇರೋದ್ರಿಂದ ಆಟೋ ಯಾರು ಪ್ರಿಫರ್ ಮಾಡೋದಿಲ್ಲ, ನಮಗೆ ತುಂಬಾನೇ ಕಷ್ಟ ಆಗ್ತಿದೆ, ಈ ಫ್ರೀ ಬಸ್ನ ಕ್ಯಾನ್ಸಲ್ ಮಾಡಿ ಅಂತ ಅವರು ಕೂಡ ಹೇಳ್ತಿದ್ದಾರೆ. ಮತ್ತೆ ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಮತ್ತೆ ಏಜ್ ಪೀಪಲ್ ಆಗಿರ್ಬೋದು, ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಈ ಶಕ್ತಿ ಯೋಜನೆನ ಕ್ಯಾನ್ಸಲ್ ಮಾಡಿಬಿಡಿ ಅಂತ. ಬಟ್ ಸರ್ಕಾರದವರು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಿಮಗೆ ಏನನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವಾಗ ಒಂದು ಕಡೆ ಫ್ರೀ ಬಸ್ ಅಂತ ಕೊಟ್ಬಿಟ್ಟು ಈಗ ಹಾಲಿನ ದರ ಆಗಿರ್ಬೋದು, ಈ ಥರ ಬಸ್ ಟಿಕೆಟ್ ದರ ಆಗಿರ್ಬೋದು, ಹಿಂಗೆ ಒಂದೊಂದೇ ಜಾಸ್ತಿ ಮಾಡ್ಕೊತ ಬರ್ತಾರೆ. ಇಲ್ಲಿ ಫ್ರೀ ಅಂತ ಕೊಟ್ಬಿಟ್ಟು ಇನ್ನೊಂದು ಕಡೆಯಿಂದ ಜನಗಳಿಂದನೇ ದುಡ್ಡು ವಸೂಲಿ ಮಾಡ್ತಾರೆ. ಇದ್ರ ಬಗ್ಗೆ ಏನು ಅನ್ಸುತ್ತೆ? ಈ ಥರ ಮಾಡ್ತಿರೋದು ನಿಮಗೆ ಸರಿ ಅನ್ನಿಸ್ತಿದ್ಯಾ ಅಥವಾ ಈ ಗ್ಯಾರಂಟಿ ಸ್ಕೀಮ್ಸ್ ಬೇಕಾ ಬೇಡವಾ? ನಿಮ್ಮ ಹಾನೆಸ್ಟ್ ಒಪಿನಿಯನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ಖಂಡಿತವಾಗ್ಲೂ ಜನರ ಒಪಿನಿಯನ್ ಸರ್ಕಾರದವರಿಗೆ ತುಂಬಾ ಮುಖ್ಯ ಆಗುತ್ತೆ. ಸೊ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದೇ ಥರ ಸರ್ಕಾರದ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ, ಹಾಗೆ ವಿಡಿಯೋಗೂ ಕೂಡ ಲೈಕ್ ಮಾಡಿ.
ಆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡಿ, ಹೀಗೆ ಎನ್ಕರೇಜ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.